ಹಾಯ್, ಹೆಲೋ, ನಮಸ್ತೆ, welcome back to Nice Academy. Yes, ಧ್ವನಿ ಕೇಳಿಸ್ತಿದ್ಯಾ? ಧ್ವನಿ ಕೇಳಿಸ್ತಾ ಇದ್ರೆ ಹಾಯ್ ಅಂತ ಟೈಪ್ ಮಾಡ್ರಿ. Okay, yes, am audible or not? Yes, Nice Academy YouTube ಚಾನಲ್ಗೆ once again heartly welcome to you all. Yes, PC, PSI, ESI, FD, SDA ಬೇರೆ ಬೇರೆ ಪರೀಕ್ಷೆಗಳ ಒಂದು ಪ್ರೀವಿಯಸ್ ಇಯರ್ MCQsಗಳನ್ನು ನೋಡ್ತಾ ಇದ್ವಿ. ಓಕೆ, ಸೊ ಇವತ್ತು ಒಂದಿಷ್ಟು ನಾವೇ ತೆಗೆದಿರ್ತಕ್ಕಂಥ MCQsಗಳನ್ನು ಇಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೀನಿ, ಬರ್ತಕ್ಕಂಥ ಪರೀಕ್ಷೆಗಳಿಗೆ ಹೆಲ್ಪ್ ಆಗೋ ಥರ. ಓಕೆ, ರೈಟ್. ಸೊ ಎಸ್, ನಿನ್ನೆ ಒಂದು ಕೋರ್ಟಲ್ಲಿ ಮೊನ್ನೆ ಕೇಸ್ ಇತ್ತು, ಬಟ್ ಅದು ಏನು ಅಂತ ಇದಾಗಿಲ್ಲ, ರೈಟ್. ಸೊ ನೋಡುವ ಏನೇನು ಇದು ತೆಗೆದುಕೊಳ್ತದಂತ ನೋಡೋಣ, ರೈಟ್. ಸೊ ಅದ್ರ ಬಗ್ಗೆ ವರಿ ಮಾಡದೆ ನಿಮ್ಮ ಸ್ಟಡಿ ಕಡೆ ಗಮನ ಕೊಡ್ರಿ. ಓಕೆ, ಎಸ್, ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ನೇಮಕ ಮಾಡುವ ಅಧಿಕಾರ ಇರುವುದು ಯಾರಿಗೆ ನೋಡಿ. Who is having the authority to appoint the judges of the Supreme Court ಅಂತ ಇದೆ. ಓಕೆ, ಕೇಂದ್ರ ಲೋಕಸೇವಾ ಆಯೋಗ, ಭಾರತದ ಬಾರ್ ಕೌನ್ಸಿಲ್, ಭಾರತ ರಾಷ್ಟ್ರಪತಿ, ಭಾರತ ಮುಖ್ಯ ನ್ಯಾಯಾಧೀಶರು ಅಂತಿದೆ. ಓಕೆ, ಎಸ್, ಇಲ್ಲಿ ಭಾರತದ ರಾಷ್ಟ್ರಪತಿ. ಓಕೆ, ಸೊ ಇಲ್ಲಿ ಏನಪ್ಪಾ ಅಂದ್ರೆ ಕೊಲ್ಯಾಜಿಯಂನ ಸಲಹೆ ಮೇರೆಗೆ ಇಲ್ಲಿ ಏನಾಗುತ್ತೆ, ಭಾರತ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ, ನಿಮ್ಗೆಲ್ಲ ಗೊತ್ತು, ರೈಟ್. ಕೊಲಾಜಿಯಂ ಅಲ್ಲಿ ಮುಖ್ಯ ನ್ಯಾಯಾಧೀಶರು ಮತ್ತು ಇತರ ನಾಲ್ವರು ನ್ಯಾಯಾಧೀಶರು ಇರ್ತಾರೆ. ಇವರೆಲ್ಲರೂ ಸೇರಿ ನ್ಯಾಯಾಧೀಶರಾಗೋದಕ್ಕೆ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗೋದಕ್ಕೆ ಯಾರು ಅರ್ಹರು ಅಂತ ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡಿ ಆ ಪಟ್ಟಿನ ಕ್ಯಾಬಿನೆಟ್ ಕಳಿಸ್ಕೊಡ್ತಾರೆ. ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗಿ ಅದು ರಾಷ್ಟ್ರಪತಿಗಳಿಗೆ ಹೋಗುತ್ತೆ. ರಾಷ್ಟ್ರಪತಿಗಳು ಅದನ್ನ ಅಂಕಿತ ಹಾಕಿದ್ರೆ ಅವ್ರ ಅಪಾಯಿಂಟ್ಮೆಂಟ್ ಆದಂಗೆ. ಓಕೆ, ರೈಟ್. ಪ್ರಮಾಣ ವಚನವನ್ನ ಮುಖ್ಯ ನ್ಯಾಯಾಧೀಶರಿಗೆ ರಾಷ್ಟ್ರಪತಿಗಳಿಗೆ ಕೊಡ್ತಾರೆ. ಇತರ ನ್ಯಾಯಾಧೀಶರಿಗೆ ಮುಖ್ಯ ನ್ಯಾಯಾಧೀಶರ ಮುಂದ್ಗಡೆ ಸೊ ಪ್ರಮಾಣ ವಚನ ಇರ್ತದೆ. ಓಕೆ, ರೈಟ್. ಸೊ ಅಂದ್ರೆ ನ್ಯಾಯಾಧೀಶರಾಗಿ. ಎಸ್, ನೆಕ್ಸ್ಟ್ ನೋಡೋಣ. ರಾಷ್ಟ್ರಪತಿ ಚುನಾವಣೆ ವಿಧಿಯನ್ನ ತಿದ್ದುಪಡಿ ಮಾಡುವುದು ಈ ರೀತಿ ನೋಡಿ. ಎಸ್, ಹೌದ್ರಿ. ಕೊಲ್ಯಾಜಿಯಂ ಏನೈತಲ್ಲ, 5 ಮೆಂಬರ್ ಬಾಡಿ, ಒಬ್ರು ಮುಖ್ಯ ನ್ಯಾಯಾಧೀಶರು, ಇತರ ನಾಲ್ವರು ಸೀನಿಯರ್ ಜಡ್ಜಸ್ ಏನಿರ್ತಾರೆ ಅವ್ರು ಇರ್ತಾರೆ. ಓಕೆ, ರೈಟ್. ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತ ವಿಧಿ ಏನೈತಲ್ಲ, ಆರ್ಟಿಕಲ್, ಅದನ್ನು ಯಾವ ರೀತಿ ತಿದ್ದುಪಡಿ ಮಾಡಬಹುದು? ಲೋಕಸಭೆಯಲ್ಲಿ ಸರಳ ಬಹುಮತ, ಎರಡೂ ಸದನಗಳಲ್ಲಿ ಸರಳ ಬಹುಮತ, ಎರಡೂ ಸದನಗಳಲ್ಲಿ ಮೂರನೇ ಎರಡರಷ್ಟು ಬಹುಮತ, ಎರಡೂ ಸದನಗಳಲ್ಲಿ ಮೂರನೇ ಎರಡರಷ್ಟು ಬಹುಮತ ಮತ್ತು ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳ ಶಾಸನ ಸಭೆಗಳಲ್ಲಿ ಬಹುಮತದಿಂದ ಅಂತಿದೆ. ಓಕೆ, ಎಸ್, ನಮಸ್ತೆ ನಮಸ್ತೆ. ಎಸ್, ಕೇಳಿಸಿದ್ಯಾ? ಸೊ ನೋಡಿ, ಎಸ್, ಎರಡೂ ಸದನಗಳಲ್ಲಿ ಮೂರನೇ ಎರಡಷ್ಟು ಬಹುಮತ ಮತ್ತು ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳ ಶಾಸನ ಸಭೆಗಳಲ್ಲಿ ಬಹುಮತದಿಂದ ಅಂತ. ಓಕೆ ರೈಟ್, ಸರಿಯಾದ ಉತ್ತರ ಡಿ. ರೈಟ್, ಗೊತ್ತಲ್ಲ ಯಾಕೆ ರಾಜ್ಯಸಭೆಗೆ ರಾಜ್ಯದ ವಿಧಾನಸಭೆಗಳ ಒಪ್ಪಿಗೆನೂ ಬೇಕಾಗುತ್ತೆ ಇದಕ್ಕೆ? Why it is required state permission also, ಅಥವಾ ರಾಜ್ಯಗಳ ವಿಧಾನಸಭೆಗಳ ಒಪ್ಪಿಗೆ. ರಾಷ್ಟ್ರಪತಿಗಳ ಚುನಾವಣೆ ಅಂತ ಬಂದಾಗ ರಾಜ್ಯಗಳದ್ದು ಪಾಲಿರುತ್ತೆ, ಹೌದಾ? ರೈಟ್. ಸೊ ಎಲ್ಲಾ ರಾಜ್ಯಗಳ MLAಗಳು ಮತ್ತೆ MPಗಳು, ಲೋಕಸಭೆ ಮತ್ತು ರಾಜ್ಯಸಭೆಯ MPಗಳು, ರೈಟ್. ಸೊ ವಿಧಾನಸಭೆಯನ್ನು ಹೊಂದಿರತಕ್ಕಂಥ ನಮ್ಮ ಕೇಂದ್ರಾಡಳಿತ ಪ್ರದೇಶಗಳ MLAಗಳು, ಚುನಾಯಿತ MLAಗಳು, ಚುನಾಯಿತ MPಗಳು ಸೇರಿ ಅವರನ್ನ ಆಯ್ಕೆ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲೇನಾಗುತ್ತೆ, ಅದ್ರ ಕುರಿತು ಏನಾದರೂ ತಿದ್ದುಪಡಿ ಮಾಡಬೇಕು ಅಂತಂದ್ರೆ ರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಪಟ್ಟಂತ ವಿಧಿಯನ್ನ ಎರಡೂ ಸದನಗಳಲ್ಲಿ ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿ, 2/3 ಮೆಜಾರಿಟಿಯಿಂದ ಒಪ್ಪಿಗೆ ಸಿಗಬೇಕು. ಮತ್ತೆ ಅದನ್ನ ರಾಜ್ಯಗಳ ವಿಧಾನಸಭೆ ಕಳಿಸ್ಕೊಡ್ತಾರೆ. ಅಲ್ಲಿನೂ ಕೂಡ ಅರ್ಧಕ್ಕಿಂತ ಹೆಚ್ಚಿನ ರಾಜ್ಯಗಳ, ಓಕೆ, ಹೆಚ್ಚಿನ ರಾಜ್ಯಗಳ ಒಪ್ಪಿಗೆ ಬೇಕು, ಅದು ಸರಳ ಬಹುಮತದ ಮೂಲಕ. ಓಕೆ ರೈಟ್, ಅಂದಾಗ ಅದನ್ನ ತಿದ್ದುಪಡಿ ಮಾಡ್ಬೋದು, ಇಲ್ಲ ಅಂದ್ರೆ ಮಾಡಕ್ ಬರಲ್ಲ. ಓಕೆ ಎಸ್, ಭಾರತದ ಸಂವಿಧಾನದ ಈ ಪಟ್ಟಿಯಲ್ಲಿ ಶಿಕ್ಷಣವನ್ನ ನಮೂದಿಸಿದೆ ನೋಡಿ. ರೈಟ್, 7ನೇ ಅನುಸೂಚಿಯಲ್ಲಿ ಬರ್ತಕ್ಕಂಥ ಕೇಂದ್ರ ರಾಜ್ಯ ಸಮವರ್ತಿ ಪಟ್ಟಿ ಅಂತ ಏನ್ ಬರುತ್ತೆ, ಸೊ ಅದರಲ್ಲಿ ಈ ಒಂದು ಶಿಕ್ಷಣ ಎಲ್ಲಿ ಬರುತ್ತೆ? ಕೇಂದ್ರ, ಸಮವರ್ತಿ, ರಾಜ್ಯ ಪಟ್ಟಿ ಇವುಗಳಲ್ಲಿ ಯಾವುದು ಅಲ್ಲ ಅಂತಿದೆ. ಓಕೆ ರೈಟ್, ಇಲ್ಲಿ ಸಮವರ್ತಿ ಪಟ್ಟಿ, okay, it is listed in ಸಮವರ್ತಿ ಪಟ್ಟಿ. ಮೊದಲು ಅದು ಕೇಂದ್ರ ಪಟ್ಟಿಯಲ್ಲೇ ಇತ್ತು, ಹೌದಾ? ಸಾರಿ, ರಾಜ್ಯ ಪಟ್ಟಿಯಲ್ಲಿ ಇತ್ತು ಶಿಕ್ಷಣ. ಅದನ್ನ ಸಮವರ್ತಿ ಪಟ್ಟಿಗೆ ಶಿಕ್ಷಣ, ಆರೋಗ್ಯ ಮತ್ತೆ ಅರಣ್ಯ ಮತ್ತು ವನ್ಯಜೀವಿ, ರೈಟ್, ಸೊ ಪರಿಸರ ರಕ್ಷಣೆ, ಹೌದಾ? ಸೊ ವೇಟ್ಸ್ ಅಂಡ್ ಮೆಜರ್ಸ್ ಇವನ್ನೆಲ್ಲ ಏನ್ ಮಾಡಿದ್ರು 42ನೇ ಸಂವಿಧಾನಿಕ ತಿದ್ದುಪಡಿ 1975ರಲ್ಲಿ, ರೈಟ್, 76ರಲ್ಲಿ, ಸಾರಿ 76ರಲ್ಲಿ ಏನ್ ಮಾಡಿದ್ರು ಅಂದ್ರೆ ಅದನ್ನ ಸಮವರ್ತಿ ಪಟ್ಟಿಗೆ ಸೇರಿಸಿದ್ದಾರೆ. ಓಕೆ, ಸಮವರ್ತಿ ಪಟ್ಟಿಗೆ ಸೇರಿಸಿದ್ದಾರೆ. Right, through 92nd 42nd constitution amendment, 42ನೇ ಸಂವಿಧಾನಿಕ ತಿದ್ದುಪಡಿ ಮೂಲಕ ಅವುಗಳನ್ನ ಓಕೆ ಸೊ ಸಮವರ್ತಿ ಪಟ್ಟಿಗೆ ಸೇರಿಸಿದ್ದಾರೆ. ಏನದ್ರ ಉದ್ದೇಶ? ಸಮವರ್ತಿ ಪಟ್ಟಿಯಲ್ಲಿ ಸೇರಿಸೋದ್ರಿಂದ ಏನಾಗುತ್ತೆ? What will happen? ಸಮವರ್ತಿ ಪಟ್ಟಿಯಲ್ಲಿ ಸೇರಿಸೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಇಲ್ಲಿ ಕೇಂದ್ರನೂ ಕಾನೂನು ಮಾಡ್ಬೋದು, ರಾಜ್ಯಗಳು ಕಾನೂನು ಮಾಡ್ಬೋದು. ಓಕೆ, ಇಡೀ ದೇಶಾದ್ಯಂತ ಏಕರೂಪದ ಶಿಕ್ಷಣ ತರೋದಕ್ಕೆ ಅದು ಅನುಕೂಲ ಆಗುತ್ತೆ. ಓಕೆ, ಏಕರೂಪದ ಕಾನೂನು ತರೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನ ಸಮವರ್ತಿ ಪಟ್ಟಿಗೆ ತಂದಿದ್ದಾರೆ. ಓಕೆ ರೈಟ್, ಸೊ ರಾಜ್ಯಗಳ ಪಾತ್ರನೂ ಇರ್ತದೆ, ಯಾಕಂದ್ರೆ ರಾಜ್ಯಗಳೇ ನೋಡ್ಕೋಬೇಕಾಗಿರೋದು ಶಿಕ್ಷಣವನ್ನ. ಆದ್ರೆ ಸೊ ಕಾನೂನನ್ನ ಕೇಂದ್ರ ಸರ್ಕಾರನು ಮಾಡ್ಬೋದು. ಹಾಗಾಗಿ ಇದನ್ನ ಈ ಒಂದು ಸಮವರ್ತಿ ಪಟ್ಟಿಗೆ ಸೇರಿಸಿದ್ದಾರೆ. ಸೊ ಕಾಂಟ್ರಿಬ್ಯೂಷನ್ ಕೇಂದ್ರದಿಂದನೂ ಕೂಡ ನಾವು ಪಡೆಯೋದಕ್ಕೆ ಅವಕಾಶವಿದೆ. ಹಣಕಾಸು ಮಸೂದೆ ಮಂಡನೆಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ? Okay, which of the following statements right regarding are correct regarding introduction of money bill? ಅದನ್ನ ರಾಜ್ಯಸಭೆಯಲ್ಲಿ ಮಂಡಿಸಬಹುದು, ಅದನ್ನ ಸಂಸತ್ತಿನ ಯಾವುದೇ ಸದನದಲ್ಲಿ ಮಂಡಿಸಬಹುದು, ಅದನ್ನ ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು, ಯಾವುದು ಅಲ್ಲ ಅಂತಿದೆ. ಓಕೆ ನೋಡಿ, ಸರಿಯಾದ ಉತ್ತರ ಇಲ್ಲಿ ಹಣಕಾಸು ಮಸೂದೆನ ಓಕೆ ಸಂಸತ್ನಲ್ಲಾದ್ರೆ ಲೋಕಸಭೆಯಲ್ಲೇ ಮಂಡಿಸಬೇಕು, ರಾಜ್ಯದಲ್ಲಾದ್ರೆ ವಿಧಾನಸಭೆಯಲ್ಲೇ ಮಂಡಿಸಬೇಕು. ಓಕೆ, ಹಣಕಾಸು ಮಸೂದೆನ ಲೋಕಸಭೆಯಲ್ಲೇ ಮಂಡಿಸಬೇಕು, ರಾಜ್ಯದಲ್ಲಾದ್ರೆ ವಿಧಾನಸಭೆಯಲ್ಲೇ ಮಂಡಿಸಬೇಕು. ಅದನ್ನ ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ನಲ್ಲಿ ಮಂಡಿಸಕ್ ಬರೋದಿಲ್ಲ. ಯಾಕಂದ್ರೆ ಅದು ರಿಲೇಟೆಡ್ ಟು ಪೀಪಲ್, ಜನರಿಗೆ ಸಂಬಂಧಪಟ್ಟಿದ್ದು, ಜನರ ಮೇಲೆ ಪರಿಣಾಮ ಬೀರುವಂತ ಮಸೂದೆಗಳೇನೇ ಇದ್ರು ಕೂಡ ಅದನ್ನ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳ ಸದನ ಅಥವಾ ಪಾಪ್ಯುಲರ್ ಹೌಸ್ ಅಂತ ಏನ್ ಕರಿತೀವಲ್ಲ ಅದರಿಂದ ಒಪ್ಪಿಗೆ ಪಡಿಬೇಕಾಗತ್ತೆ. ಓಕೆ ರೈಟ್, ಅವರ ಪಾತ್ರ ಮಹತ್ವದ್ದಿರುತ್ತೆ. ಓಕೆ ಎಸ್, ಸೊ ಲೋಕಸಭೆಯಲ್ಲಿ ಮಾತ್ರ ಅದನ್ನ ಮಂಡಿಸಬಹುದು. ಓಕೆ, ಲೋಕಸಭೆಯಲ್ಲಿ ಮಾತ್ರ ಅದನ್ನ ಮಂಡಿಸಬಹುದು. Right, C is the right answer. ಯಾಕಂತ ಗೊತ್ತಾಯ್ತಲ್ಲ, ರೈಟ್? ನಾಳೆ ಇವರು ವಿಧಾನಸಭೆ ಸಾರಿ 5 ವರ್ಷ ನಂತರ ನಮ್ಮ ಎದುರುಗಡೆ ಬರ್ತಾರ ಓಟ್ ಹಾಕ್ರಿ ಅಂತ, ಹೌದಾ? ಸೊ ಇದೇ ಈಗ ಹಣಕಾಸು ಮಸೂದೆ ಈಗ ನೋಡ್ರಿ, ಈ ಸರಿ ಬಜೆಟ್ ಅಲ್ಲಿ ಅಟ್ಲೀಸ್ಟ್ ಹೊಸ ನೇಮಕಾತಿಗಳಿಗೆ ದುಡ್ಡು ಇಡ್ರಪ್ಪ ಅಂತ ಕೇಳ್ತಿದ್ದಾರೆ, ಹೌದಾ? ಸೊ ಈ ಸಿದ್ದರಾಮಯ್ಯನ ಸರ್ಕಾರ, ರೈಟ್? ಸೊ ದುಡ್ಡು ಇಡ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಬರಪ್ಪ ಎಲೆಕ್ಷನ್ ಎಲ್ಲ ನೋಡ್ಕೋತೀವಿ ಅಂತ ಹೇಳ್ಬೋದು ಅವ್ರನ್ನ. ಓಕೆ ರೈಟ್, ಸೊ ಲೋಕಸಭೆಯಲ್ಲಿ ಮಾತ್ರ ಮಂಡಿಸುವಂಥದ್ದು. ಲೋಕಸಭೆ ಒಪ್ಪಿಗೆ ಸಿಕ್ಕರೆ ಜನರಿಂದ ಆಯ್ಕೆ ಆಗುವಂತವ್ರು ಅವರು, ಸೊ ನಮ್ಮ ಒಪ್ಪಿಗೆ ಸಿಕ್ಕಂಗೆ. ಅದಕ್ಕಾಗಿ ಭಾರತದ ಉಪರಾಷ್ಟ್ರಪತಿ ಆಗಲು ಕೆಳಗಿನ ಯಾವ ಅರ್ಹತೆ ಅವಶ್ಯಕವಲ್ಲ? ಎಸ್ ನೋಡಿ, ಉಪರಾಷ್ಟ್ರಪತಿ ಆಗೋದಕ್ಕೆ ಯಾವುದು ಅರ್ಹತೆ ಅಲ್ಲ ಅಥವಾ ಅರ್ಹತೆ ಅವಶ್ಯಕತೆ ಇಲ್ಲ. ಪ್ರಸ್ತುತ ರಾಜ್ಯಸಭೆಯ ಸದಸ್ಯನಾಗಿರ್ಬೇಕು, ಭಾರತ ಪ್ರಜೆ ಆಗಿರ್ಬೇಕು, 35 ವರ್ಷ ವಯಸ್ಸಾಗಿರ್ಬೇಕು, ರಾಜ್ಯಸಭೆಯ ಸದಸ್ಯನಾಗಲು ಅರ್ಹತೆ ಇರಬೇಕು. ಎಸ್ ನೋಡಿ, ಭಾರತದ ಉಪರಾಷ್ಟ್ರಪತಿ ಆಗಲು ಕೆಳಗಿನ ಯಾವ ಅರ್ಹತೆ ಅವಶ್ಯಕವಲ್ಲ ಅಂತಿದೆ. ಸೊ ಇಲ್ಲಿ ಅವರು ರಾಜ್ಯಸಭೆಯ ಸದಸ್ಯನಾಗಲು ಅರ್ಹತೆ ಇರಬೇಕು, ಬಟ್ ಸದಸ್ಯನೇ ಆಗಿರ್ಬೇಕು ಅಂತ ಏನಿಲ್ಲ. Okay, so not necessarily a member of Rajya Sabha. Okay, ಇನ್ನು ಅದೆಲ್ಲ ಕರೆಕ್ಟ್ ಇದೆ. ಭಾರತೀಯ ಪ್ರಜೆ ಆಗಿರ್ಬೇಕು, 35 ವರ್ಷ ವಯಸ್ಸಾಗಿರ್ಬೇಕು, ಯಾವುದೇ ಲಾಭದಾಯಕ ಹುದ್ದೆ ಹೊಂದಿರಬಾರ್ದು, ರಾಜ್ಯಸಭೆಗೆ ಆಯ್ಕೆ ಆಗುವ ಅರ್ಹತೆ ಇರಬೇಕು. ಓಕೆ, ಅರ್ಹತೆ ಇರಬೇಕು, ರೈಟ್? ಇವೆಲ್ಲ ಇದಾವೆ, ಹೌದಾ? ಆದ್ರೆ ಸದಸ್ಯನಾಗಿರ್ಬೇಕು ಅಂತ ಇಲ್ಲ. ಎಸ್, ಕೆಳಕಂಡ ಮಸೂದೆಗಳಲ್ಲಿ ಯಾವುದನ್ನ ಹೊಸದಾಗಿ ಪರಿಶೀಲನೆಗೆ ವಾಪಸ್ಸು ಕಳಿಸದೇ ರಾಷ್ಟ್ರಪತಿಯವರು ತಾವೇ ಅನುಮತಿ ನೀಡಬೇಕಾಗ್ತದೆ? ಸಾಮಾನ್ಯ ಮಸೂದೆ, ಹಣಕಾಸು ಮಸೂದೆ, ಸಂಸತ್ತಿನ ಉಭಯ ಸದನಗಳು ಅಂಗೀಕರಿಸಿದ ಮಸೂದೆಗಳು, ಸಂವಿಧಾನಕ್ಕೆ ತಿದ್ದುಪಡಿ ಕೋರುವ ಮಸೂದೆಗಳು. ನೋಡಿ, ಎಸ್, ಅದನ್ನ ಇದನ್ನ ವಾಪಸ್ ಕಳ್ಸಕ್ ಬರಂಗಿಲ್ಲ. ಓಕೆ, ಇದನ್ನ ವಾಪಸ್ ಕಳ್ಸಕ್ ಬರೋದಿಲ್ಲ. ಎಸ್, ಇಲ್ಲಿ ಇದನ್ನ ವಾಪಸ್ ಕಳ್ಸಕ್ ಬರೋದಿಲ್ಲ ಅಂತಂದ್ರೆ ಓಕೆ, ಸಂವಿಧಾನಕ್ಕೆ ತಿದ್ದುಪಡಿ ಕೋರುವ ಹಣಕಾಸು ಮಸೂದೆನೂ ಕೂಡ ಬರುತ್ತೆ, ಇದು ಬರುತ್ತೆ, ಎರಡು ಬರ್ತವೆ ಇಲ್ಲಿ.
ಓಕೆ, ರೈಟ್. ಹಣಕಾಸು ಮಸೂದೆ ಅಂಕರು ರಾಷ್ಟ್ರ ಯಾಕಿದು ಅಂತಂದ್ರೆ, ಹಣಕಾಸು ಮಸೂದೆ ಯಾಕೆ ಅಂತಂದ್ರೆ ಇಲ್ಲಿ ಅವರೇ ಶಿಫಾರಸು ಮಾಡಿರ್ತಾರೆ. ಓಕೆ, ಸೊ ಮಸೂದೆ ಮಂಡನೆಗೆ ಪೂರ್ವದಲ್ಲಿ ರಾಷ್ಟ್ರಪತಿಗಳ ಹತ್ರ ಹೋಗಿ ಬಂದಿರ್ತದೆ ಇದು, ಹೌದಾ? ಸೊ ಹಾಗಾಗಿ ಅವ್ರು ನೋಡ್ತಾರೆ ಏನೇನಕ್ಕೆ ಎಷ್ಟೆಷ್ಟು ಅಲೋಕೇಟ್ ಮಾಡಿದ್ದಾರೆ ಅಂತ. ಮಾಡಿದ್ಮೇಲೆ ಒಪ್ಪಿಗೆ ಕೊಡ್ತು ಅಂದ್ರೆ, ಸಂಸತ್ತು ಒಪ್ಪಿಗೆ ಕೊಡ್ತು ಅಂದ್ರೆ ರಾಷ್ಟ್ರಪತಿಗಳಿಗೆ ಕೊಡ್ತಾರೆ, ಅವ್ರು ಅಂಕಿತ ಹಾಕ್ಬಿಡ್ತಾರೆ, ಅದನ್ನು ವಾಪಸ್ ಕಳ್ಸಂಗಿಲ್ಲ. ಮತ್ತೆ ಸಂವಿಧಾನಿಕ ತಿದ್ದುಪಡಿ. ಓಕೆ, ರೈಟ್. ಸೊ ಇದು ಕೂಡ ಅಷ್ಟೇ. ಎಸ್, ಒಂದು ವಿಷಯದಲ್ಲಿ ಕೆಳಗಿನವರು ಒಪ್ಪಿಗೆ ಬೇಕಾದಾಗ ರಾಜ್ಯಪಾಲರಿಗೆ ಅದರ ಬಗ್ಗೆ ಸುಗ್ರೀವಾಜ್ಞೆ ಹೊರಡಿಸುವ ಬರುವುದಿಲ್ಲ. ಓಕೆ, ಈ ವಿಷಯದಲ್ಲಿ ಕೆಳಗಿನವರು ಒಪ್ಪಿಗೆ ಬೇಕಾದಾಗ ರಾಜ್ಯಪಾಲರಿಗೆ, ಅಂದ್ರೆ ಒಂದು ರಾಜ್ಯದಲ್ಲಿ ಕಾನೂನು ಮಾಡ್ಬೇಕಾಗಿದೆಯಪ್ಪ. ಓಕೆ, ಸೊ ಅದ್ರ ಮೇಲೆ ಸುಗ್ರೀವಾಜ್ಞೆ ಹೊರಡಿಸಕ್ ಬರುವುದಿಲ್ಲ ರಾಜ್ಯಪಾಲರಿಗೆ. ಯಾಕೆ, ಯಾವಾಗ ಅಂತಂದ್ರೆ, ಓಕೆ, ಇಂಥವ್ರು ಒಪ್ಪಿಗೆ ಇಲ್ದಂಗೆ ಮಾಡಕ್ ಬರಲ್ಲ. ರಾಷ್ಟ್ರಪತಿ, ಮಂತ್ರಿಮಂಡಲ, ವಿಧಾನ, ಪ್ರಧಾನಮಂತ್ರಿ, ಶಾಸಕರು ಅಂತಿದೆ. ಸೊ ಸರಿಯಾದ ಉತ್ತರ ಇಲ್ಲಿ ರಾಷ್ಟ್ರಪತಿ. ಓಕೆ, ಸೊ ರಾಷ್ಟ್ರಪತಿಯ ಒಪ್ಪಿಗೆ ಬೇಕಾಗಿರ್ತಕ್ಕಂಥ ವಿಷಯದಲ್ಲಿ ಸುಗ್ರೀವಾಜ್ಞೆ ಹೊರಡಿಸಕ್ ಬರುವುದಿಲ್ಲ. Okay, so yes, so A ಸರಿಯಾದ ಉತ್ತರ. ಸುಗ್ರೀವಾಜ್ಞೆ ಅಂದ್ರೆ ಗೊತ್ತಲ್ಲ, ಆರ್ಟಿಕಲ್ ಯಾವ್ದು ಬರುತ್ತೆ ಸುಗ್ರೀವಾಜ್ಞೆಗೆ ಸಂಬಂಧಪಟ್ಟಂಗೆ? ಎಸ್, ಆರ್ಡಿನೆನ್ಸ್ ಅಂತ ಕರೀತಾರೆ, ಹೌದಾ? ಸುಗ್ರೀವಾಜ್ಞೆ, ಆದ್ಯಾದೇಶ ಅಂತಲೂ ಕೂಡ ಕರೀತಾರೆ, ಆದ್ಯಾದೇಶ ಅಂತಲೂ ಕೂಡ ಕರೀತಾರೆ. ಸೊ ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ರಾಜ್ಯಪಾಲರಿಗೆ ಎಷ್ಟನೇ ಆರ್ಟಿಕಲ್ ರೀ? ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಮಾತ್ರ ಇರುವಂತದ್ದು. ಮತ್ತೆ ಲೆಫ್ಟಿನೆಂಟ್ ಗವರ್ನರ್ ಅವ್ರಿಗೂ ಕೂಡ ಐತೆ ಅಧಿಕಾರ, ಕರೆಕ್ಟ್. ಸೊ ಇಲ್ಲಿ ಈ ಒಂದು ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ಎಸ್ 123 ಮತ್ತು 213, 123 ಮತ್ತು 213ನೇ ಆರ್ಟಿಕಲ್ ರಾಜ್ಯಪಾಲರಿಗೆ ಅಧಿಕಾರ ಕೊಡುತ್ತೆ. ಓಕೆ, ಅದರ ಕಾಲಾವಧಿ 6 ತಿಂಗಳು, ರೈಟ್. ಅಷ್ಟರೊಳಗಡೆ ವಿಧಾನಸಭೆ ಅಥವಾ ಸಂಸತ್ತಿನ ಅಧಿವೇಶನ ಕರೆದಾಗ ಅದಕ್ಕೆ ಮಸೂದೆ ಮಂಡಿಸಿ ಒಪ್ಪಿಗೆಯನ್ನು ಪಡಿಬೇಕು. ಅಂದ್ರೆ ಮುಂದುವರಿತದೆ, ಇಲ್ಲ ಅಂದ್ರೆ ಇಲ್ಲ. Okay, it will continue only if it is been approved. Okay, right. Next ನೋಡ್ರಿ, ಕೆಳಕಾಣಿಸಿದ ಸಂದರ್ಭದಲ್ಲಿ ಕೇಂದ್ರವು ರಾಜ್ಯ ಸರ್ಕಾರಕ್ಕೆ ಮೀಸಲಿಟ್ಟ ವಿಷಯಗಳ ಮೇಲೆ ಕಾನೂನು ಪಾಸು ಮಾಡಬಹುದು. ಓಕೆ, ಯಾವಾಗ ಮಾಡಬಹುದು? ಸಂಸತ್ತು ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಕಾನೂನು ಮಾಡಕ್ಕೆ ಅವಕಾಶವಿದೆ. ಯಾವಾಗ? ಸಂವಿಧಾನ ಯಂತ್ರವು ಕುಸಿದು ಬಿದ್ದಾಗ, ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಅನುಷ್ಠಾನ ಮಾಡಬೇಕಾದಾಗ, ರಾಷ್ಟ್ರೀಯ ಹಿತದೃಷ್ಟಿಯಿಂದ, ಸಂಸತ್ತು ಸಾರ್ವಭೌಮ ಇರುವುದರಿಂದ ಅಂತಿದೆ. ಕೋಡ್ ಸಹಾಯದಿಂದ ಸರಿ ಉತ್ತರವನ್ನು ಆರಿಸಿ ಅಂತಿದೆ. ನೋಡಿ, ಕೆಳಗೆ ಕಾಣಿಸಿದ ಸಂದರ್ಭದಲ್ಲಿ ಕೇಂದ್ರವು ರಾಜ್ಯ ಸರ್ಕಾರಕ್ಕೆ ಮೀಸಲಿಟ್ಟ ವಿಷಯಗಳ ಮೇಲೆ ಕಾನೂನು ಪಾಸು ಮಾಡಬಹುದು ಅಂತಿದೆ. ಯಾವಾಗ?
SA 1 2 3 ಅಂದ್ರೆ ಒಂದು ರಾಷ್ಟ್ರಪತಿ ಆಳ್ವಿಕೆ ಹೇರಿದಾಗ, ಹೌದಾ? ರೈಟ್. ಸೊ ಒಂದು ರಾಷ್ಟ್ರಪತಿ ಆಳ್ವಿಕೆ ಹೇರಿದಾಗ ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥ ವಿಷಯಗಳ ಮೇಲೆ ಕಾನೂನು ಮಾಡ್ಬೋದು. ಮತ್ತು ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ಅನುಷ್ಠಾನ ಮಾಡಬೇಕಾದಾಗ. Okay, right. So ಕೃಷಿಗೆ ಸಂಬಂಧಪಟ್ಟಂತ ಒಂದು ಒಪ್ಪಿಗೆ ಮಾಡ್ಕೊಂಡ್ ಬಂದಿದಾರಪ್ಪ ಅಂತಾರಾಷ್ಟ್ರೀಯ ಒಪ್ಪಂದವನ್ನು, ಆವಾಗ ಅದ್ರ ಮೇಲೆ ಕಾನೂನು ಮಾಡ್ಬೇಕಾದ್ರೆ ರಾಜ್ಯ ಪಟ್ಟಿಯಲ್ಲಿ ಇದ್ರೂ ಕೂಡ ಮಾಡ್ಬೋದು. ಓಕೆ, ರಾಷ್ಟ್ರೀಯ ಹಿತದೃಷ್ಟಿಯಿಂದ, ಓಕೆ, ರಾಜ್ಯಸಭೆ ಒಪ್ಪಿಗೆ ಕೊಟ್ಟಿದೆ, ಸೊ ಅವಾಗ ಮಾಡ್ಬೋದು. ರೈಟ್. ಮತ್ತೆ ಇವಾಗ ಇನ್ನೊಂದ್ಸರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದ್ದಾಗ, ನ್ಯಾಷನಲ್ ಎಮರ್ಜೆನ್ಸಿ, ಸ್ಟೇಟ್ ಎಮರ್ಜೆನ್ಸಿ, ಅದು ಒಟ್ಟು 5 ಸಂದರ್ಭದಲ್ಲಿ ಬರ್ತದೆ. ಓಕೆ, 5 ಸಂದರ್ಭದಲ್ಲಿ ರಾಜ್ಯ ಪಟ್ಟಿಯಲ್ಲಿರೋ ವಿಷಯಗಳ ಮೇಲೆ ಸಂಸತ್ತು ಕಾನೂನು ಮಾಡಕ್ ಅವಕಾಶವಿದೆ. ಇಲ್ಲಿ 3 ಕೊಟ್ಟಿದ್ದೀವಿ, ಹೌದಾ? ಒಂದು ಏನು ರಾಷ್ಟ್ರಪತಿ ಆಳ್ವಿಕೆ, ಎರಡನೇದ್ದು ಅಂತಾರಾಷ್ಟ್ರೀಯ ಒಪ್ಪಂದ, ಮೂರನೇದ್ದು ರಾಷ್ಟ್ರೀಯ ಹಿತದೃಷ್ಟಿಯಿಂದ ರಾಜ್ಯಸಭೆ ಒಪ್ಪಿಗೆ ಮೇರೆಗೆ, ನಾಲ್ಕನೇದ್ದು ರೈಟ್ ಎರಡು ಅಥವಾ ಹೆಚ್ಚಿನ ರಾಜ್ಯಗಳು ಕೇಳ್ಕೊಂಡಾಗ, when two or more states have requested it. Okay, ಎರಡು ಅಥವಾ ಹೆಚ್ಚಿನ ರಾಜ್ಯಗಳು ಇಲ್ಲಪ್ಪ ನನಗೆ ಈ ವಿಷಯದಲ್ಲಿ ನಿಮ್ಮ ಕಾನೂನು ಬೇಕು, ಓಕೆ ಅಂತ ಹೇಳಿ ಕೇಳ್ಕೊಂಡಾಗ ಮಾಡ್ಬೋದು. ಓಕೆ, ಐದನೇದು ಏನಪ್ಪಾ ಅಂತಂದ್ರೆ ಎಸ್, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿ ಇದ್ದಾಗ, national emergency, when national emergency is in proclaim. Okay, ಅರ್ಥ ಆಯ್ತಾ? ಸೊ ಇನ್ನೇ ಒಟ್ಟು 5 ಸಂದರ್ಭಗಳಲ್ಲಿ ಕೇಳ್ತಾನೆ, ಇದು ಮತ್ತೆ ಮತ್ತೆ ರಿಪೀಟ್ ಆಗ್ತದೆ, ನೋಡ್ಕೊಡ್ರಿ ಇದನ್ನ. ಓಕೆ, ಎಸ್, ಪ್ರತಿ 2 ವರ್ಷಕ್ಕೆ ವಿಧಾನ ಪರಿಷತ್ತಿನ ಕೆಳಗಿನಷ್ಟು ಸದಸ್ಯರು ನಿವೃತ್ತಿ ಹೊಂದುತ್ತಾರೆ ಅಂತಿದೆ. ಪ್ರತಿ 2 ವರ್ಷಕ್ಕೆ ವಿಧಾನ ಪರಿಷತ್ತಿನ ಕೆಳಗಿನಷ್ಟು ಸದಸ್ಯರು ನಿವೃತ್ತಿ ಹೊಂದುತ್ತಾರೆ. ಓಕೆ, ಎಷ್ಟು ಸದಸ್ಯರು ನಿವೃತ್ತಿ ಹೊಂದ್ತಾರೆ? ಒಟ್ಟು ಸಂಖ್ಯೆ ಮೂರನೇ ಒಂದು, ಒಟ್ಟು ಸಂಖ್ಯೆ 1/4, ಓಕೆ, ಎರಡನೇ ಒಂದು, ಆರನೇ ಒಂದು ಅಂತಿದೆ, 1/3. ಓಕೆ, ವಿಧಾನ ಪರಿಷತ್ ಆಯ್ತು, ರಾಜ್ಯಸಭೆ ಆಯ್ತು. ಓಕೆ, ಪ್ರತಿ 2 ವರ್ಷಕ್ಕೊಂದ್ಸರಿ 1/3 ಅಷ್ಟು ಮೆಂಬರು ರಿಟೈರ್ಡ್ ಆಗ್ತಾರೆ ಮತ್ತು ಅವ್ರ ಸ್ಥಾನಕ್ಕೆ ಮತ್ತೆ ಅವ್ರನ್ನ ಆಯ್ಕೆ ಮಾಡ್ಬೋದು. Okay, right, 1/3. Mix ಮಾಡ್ತೀನಿ ಅಂತ, ಮಿಕ್ಸು ಇದಾವೆ, ತಗೊಳ್ತೇನೆ, ಒಂದು ತಗೊಳ್ತೇನೆ. ನನಗೂ ಹುಷಾರಿರ್ಲಿಲ್ಲ, ಹಿಂಗಾಗಿ 2 ದಿವಸದಿಂದ ಕ್ಲಾಸ್ ತಗೊಳಕ್ ಆಗಿರ್ಲಿಲ್ಲ. ಓಕೆ, ಎಸ್, ತಗೊಳ್ತೀನಿ. ಮಸೂದೆ ನೋಡ್ರಿ, ನಮ್ಮ ಒಂದು ಕೋರ್ಸ್ ಇದೆ, ರೈಟ್. ಸೊ ತುಂಬಾ ನೀಟಾಗಿರ್ತಕ್ಕಂಥ ಕೋರ್ಸು ಆ್ಯಪಲ್ಲಿ, ರೈಟ್. ಸೊ ಆ್ಯಪಲ್ಲಿ ನಿಮ್ಗೆ ಯಾರು ಆಸಕ್ತರು ತಗೋಬಹುದು. ಕೇವಲ 100 ರುಪೀಸಲ್ಲಿ ಪಾಲಿಟಿ ಕೋರ್ಸ್ ಇದೆ ನಿಮಗೆ. ಓಕೆ, 100 ರುಪೀಸಲ್ಲಿ ಪಾಲಿಟಿ ಕೋರ್ಸ್ ಇದೆ. ಕಂಪ್ಲೀಟ್ ಆಗಿ ನಿಮಗೆ ಇದು ಫಸ್ಟ್ 100 ಮೆಂಬರ್ಸ್ಗೆ 100 ಇದು ಇದೆ, ರೈಟ್. ಸೊ ಅದು ಇನ್ನೂ ಎಕ್ಸ್ಟೆಂಡ್ ಆಗಿದೆ ಅದು. ಸೊ ನೀಟಾಗಿ ಬರ್ತಾ ಇದೆ ಕೋರ್ಸು.
ಎಸ್, ಇಲ್ಲಿದೆ ನೋಡಿ, Indian polity and constitution. So complete online course ಇದು ಈಗ ಸ್ಟಾರ್ಟ್ ಆಗಿದೆ. ಓಕೆ, ಸೊ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಒಂದು 10 ಕ್ಲಾಸಸ್, ಇದು 8 ಕ್ಲಾಸಸ್ ಆಗಿದೆ. ಸೊ 9th class ಇದೆ ಇವತ್ತು. ಓಕೆ, ಸೊ 4 ಗಂಟೆಗಿದೆ 9th class, join ಆಗ್ಬೋದು ನೀವು. ಕೇವಲ 100 ರುಪೀಸಲ್ಲಿ ಕಂಪ್ಲೀಟ್ ಕೋರ್ಸ್ ಸಿಗ್ತಾ ಇದೆ ನಿಮಗೆ. ಓಕೆ, ರೈಟ್. ಸೊ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರು ನಿಮ್ಮ ಫ್ರೆಂಡ್ಸ್ ಇದ್ದೀರಿ, ಸೊ ಹೇಳ್ಬೋದು, ಅವರೆಲ್ಲರೂ ಕೂಡ ಜಾಯ್ನ್ ಆಗ್ಬೋದು ಇದನ್ನ ಕೇವಲ 100 ರುಪೀಸಲ್ಲಿ. ನಮ್ಮ ಆ್ಯಪ್ ನೀವು NICE ACADEMY HAVERI app ಅಂತ ಸರ್ಚ್ ಮಾಡಿದ್ರೆ ಸೊ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ, NICE ACADEMY HAVERI ಅಂತ. ಸೊ ಅಲ್ಲಿ ಅದನ್ನ ತಗೊಳ್ಬೋದು. ಓಕೆ, ಎಸ್, ಮಸೂದೆಯು ಸಂವಿಧಾನಾತ್ಮಕವಾಗಿ ಇದೆಯೋ ಅಥವಾ ಇಲ್ಲೋ ಎಂದು ಸಂಶಯ ಬಂದಾಗ ರಾಷ್ಟ್ರಪತಿ ಕೆಳಗಿನ ಕ್ರಮ ಕೈಗೊಳ್ಳಬಹುದು. ಉಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯಕ್ಕೋಸ್ಕರ ಮಸೂದೆನ ಕಳಿಸಬಹುದು, ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಭಿಪ್ರಾಯಕ್ಕೋಸ್ಕರ ಮಸೂದೆನ ಕಳಿಸಬಹುದು, ಮಸೂದೆನ ತಿರಸ್ಕರಿಸಬಹುದು, ಪ್ರಧಾನಮಂತ್ರಿ ಅಭಿಪ್ರಾಯಕ್ಕೆ ಮಸೂದೆನ ಕಳಿಸಬಹುದು. ನೋಡಿ, ಎಸ್, ಸೊ ಸುಪ್ರೀಂ ಕೋರ್ಟ್ನ ಅಭಿಪ್ರಾಯಕ್ಕೆ ಮಸೂದೆನ ಕಳಿಸಬಹುದು. Okay, so he may take the advice of the Supreme Court. He is having the authority to take the advice of President of India. Okay, right, advice of sorry Supreme Court. So ಲೋಕಸೇವಾ ಆಯೋಗವನ್ನ ಕೆಳಗಿನ ಯಾವುದಕ್ಕೋಸ್ಕರ ಸಮಾಲೋಚನೆ ಮಾಡಲಾಗುವುದಿಲ್ಲ? ನೋಡಿ, ಇದು ಕೂಡ ಬಂದಿದೆ. ಯಾವಾಗ ನಾವು ಲೋಕಸೇವಾ ಆಯೋಗನ ಅಂದ್ರೆ UPSC ನ ಕನ್ಸಲ್ಟ್ ಮಾಡಂಗಿಲ್ಲ. ಸಿವಿಲ್ ಸರ್ವಿಸಸ್ಗೆ ಭರ್ತಿ ಮಾಡುವ ವಿಷಯದಲ್ಲಿ, ಸಿವಿಲ್ ಸರ್ವಿಸ್ಗೆ ನೇಮಕಾತಿ ಮಾಡುವ ಸಲುವಾಗಿ ಅನುಸರಿಸುವ ತತ್ವಗಳು, ರಜೆ ಹಾಗೂ ಪಿಂಚಣಿ ಮಂಜೂರು ಮಾಡೋದಕ್ಕೋಸ್ಕರ, ಇವೆಲ್ಲಕ್ಕೋಸ್ಕರ ಅಂತಿದೆ. ಓಕೆ, ಎಸ್, ನೋಡಿ, ಲೋಕಸೇವಾ ಆಯೋಗ ಅಂದ್ರೆ ಗೊತ್ತಲ್ಲ, ಈಗ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ಬೇಕು ಏನು ಈ ತರದೆಲ್ಲ ಡಿಸೈಡ್ ಮಾಡ್ಬೇಕಾದ್ರೆ ಅವ್ರನ್ನ ಕನ್ಸಲ್ಟ್ ಮಾಡ್ತಾರೆ. ಓಕೆ, ಸೊ ಮೀಸಲಾತಿ ಕೊಡೋಬೇಕಾದ್ರೆ ಕನ್ಸಲ್ಟ್ ಮಾಡಂಗಿಲ್ಲ. ಓಕೆ, ನೇಮಕಾತಿಗೆ ಸಂಬಂಧಪಟ್ಟಂಗೂ ನಮ್ಗೊಂದು 1000 ಪೋಸ್ಟ್ ಬೇಕಪ್ಪ ಹಂಗಾರೆ ಕನ್ಸಲ್ಟ್ ಇದು ತುಂಬಾನೂ ಬೇಡ ಅಂತ UPSC ಕೇಳಂಗಿಲ್ಲ, KPSC ಕೇಳಂಗಿಲ್ಲ. ಸರ್ಕಾರಕ್ಕೆ ಬೇಕಾಗಿದೆ ವಿವಿಧ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಆಗಿದ್ದಾವೆ ಅವ್ರಿಗೆ ಕೊಡ್ತಾರೆ ಇನ್ಸ್ಟ್ರಕ್ಷನ್, ನೋಡಪ್ಪ ನಮ್ಗೆ ಇಷ್ಟು ಹುದ್ದೆಗಳು ಖಾಲಿ ಇದಾವೆ, ಅದಕ್ಕೆ ಇಂತಿಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಕೊಡು ಅಂತ ಅವರು ಅದ್ರ ಪ್ರಕಾರ ಆಯ್ಕೆ ಮಾಡಿ ಕೊಡ್ತಾರೆ ಅಷ್ಟೇ. ಓಕೆ, ಅಡ್ವೈಸರಿ ಬಾಡಿ ಅದು. ಆದ್ರೆ ಇಲ್ಲಿ ಭರ್ತಿ ಮಾಡೋ ವಿಷಯದಲ್ಲಿ ಮತ್ತೆ ಮೀಸಲಾತಿ ಇಡುವಂಥದ್ದು, ಓಕೆ, ಸೊ ಪೋಸ್ಟ್ಗಳನ್ನು ಹಂಚಿಕೆ ಮಾಡುವಂಥದ್ದು, ಬೇರೆ ಬೇರೆ ವರ್ಗಗಳಿಗೆ ಹಂಚಿಕೆ ಮಾಡುವ ವಿಷಯದಲ್ಲಿ, ಓಕೆ, ಅವಾಗೇನು ಕೇಳಂಗಿಲ್ಲ ಅವ್ರನ್ನ. ಹೌದಾ? ರೈಟ್. ರಜೆ ಪಿಂಚಣಿ, ಎಸ್, ಅದಕ್ಕೂ ಕೂಡ ಕೇಳಂಗಿಲ್ಲ. ಡಿಸಿಪ್ಲಿನರಿ ಬಂತು, ಅವ್ರ ಮೇಲೆ ಏನಾರು ಆಕ್ಷನ್ ತಗೋಬೇಕು ಅಂತ ಅವಾಗ ಕೇಳ್ತಾರ. ಓಕೆ, ಡಿಸಿಪ್ಲಿನ್ ಪಿಂಚಣಿ ಕೊಡ್ಬೇಕಾದ್ರೆ ಸಮಸ್ಯೆ ಇದ್ರಷ್ಟೇ. ಪಿಂಚಣಿ ಕೊಡ್ಬೇಕಾದ್ರೆ ಎಲ್ಲಾರ್ದು ಕೊಡ್ಕೊತ ಕೊಡಕ್ಕೆ, IAS ಅಧಿಕಾರಿ ರಿಟೈರ್ಡ್ ಆದ ಅಂದ್ರೆ ಪೆನ್ಷನ್ ಬರುತ್ತೆ, ಈಗ ಪೆನ್ಷನ್ ಐತೆ ಅವ್ರಿಗೆ ಗೊತ್ತಿರ್ಲಿ ನಿಮ್ಗೆ. ಓಕೆ, ಸೊ ಏನಾದ್ರೂ ಇಶ್ಯೂ ಐತಿ, ಅವ ಅವನು ಡಿಸ್ಮಿಸ್ ಮಾಡ್ಯಾರ, ಓಕೆ, ಅವ ಯಾವುದೋ ಭ್ರಷ್ಟಾಚಾರ ಹಗರಣದಲ್ಲಿ ಸಿಕ್ಕಾಕೊಂಡಿದಾನ ಅಂತ ಟೈಮಲ್ಲಿ ಅವನಿಗೆ ಏನು ಸೌಲಭ್ಯಗಳನ್ನು ಕೊಡ್ಬೇಕೋ ಬೇಡವೋ ಅಂತ ಇವರು ಕನ್ಸಲ್ಟೆಂಟ್ ಮಾಡ್ತಾರೆ. ಆದ್ರೆ ಪೆನ್ಷನ್ಗೆ ಕೇಳಂಗಿಲ್ಲ. ಓಕೆ, ನಾರ್ಮಲ್ ಪೆನ್ಷನ್ ರಜೆ ಕೇಳಂಗಿಲ್ಲ. ಓಕೆ, ಎಸ್, ರಾಜ್ಯಗಳ ಮೇಲೆ ರಾಷ್ಟ್ರಪತಿ ಆಡಳಿತವನ್ನು ಹೇರುವ ಅಧಿಕಾರವನ್ನು ಕೇಂದ್ರ ಸರ್ಕಾರಕ್ಕೆ ಕೊಡುವ ಭಾರತ ಸಂವಿಧಾನದ ವಿಧಿ ಯಾವುದು? ನೋಡಿ, ನೋಡಿ, ಸೊ ರಾಷ್ಟ್ರಪತಿ ಆಳ್ವಿಕೆ ಆಡಳಿತವನ್ನು ಹೇರುವ ಅಧಿಕಾರವನ್ನು ಕೇಂದ್ರ ಸರ್ಕಾರ ಕೊಡುವ ಭಾರತ ಸರ್ಕಾರ ಸಂವಿಧಾನದ ವಿಧಿ 356, 370, 360, 350 ಅಂತಿದೆ, 356. ಓಕೆ, ರೈಟ್. ಸೊ ಆರ್ಟಿಕಲ್ಸ್ಗಳನ್ನೆಲ್ಲ ನಾವು ನೋಡಿದ್ದೇವೆ ನಾವು. ಓಕೆ, ಸೊ ಎಲ್ಲ ಆರ್ಟಿಕಲ್ಗಳನ್ನು ಚೆಕ್ ಮಾಡಿದ್ದೇವೆ, ಸ್ಟಡಿ ಮಾಡಿದ್ದೇವೆ, ಈಗ ಗೊತ್ತಿದೆ ನಿಮಗೆ 356. ಓಕೆ, ಸ್ಟೇಟ್ ಎಮರ್ಜೆನ್ಸಿ ಅಂತ ಕರೀತಾರೆ ಅದಕ್ಕೆ, ರಾಜ್ಯ ತುರ್ತು ಪರಿಸ್ಥಿತಿ. ಎಸ್, ನೆಕ್ಸ್ಟ್ ನೋಡ್ರಿ, ಭಾರತದ ಸಂವಿಧಾನದ ಸಭೆಯ ಅಧ್ಯಕ್ಷರಾಗಿದ್ದವರು, ಸಂವಿಧಾನ ಸಭೆಯ ಅಧ್ಯಕ್ಷರಾಗಿದ್ದವರು ಜವಾಹರ್ಲಾಲ್ ನೆಹರು, ರಾಜಗೋಪಾಲಾಚಾರಿ, BR Ambedkar, Rajendra Prasad. ಸಂವಿಧಾನ ಸಭೆಯ ಅಧ್ಯಕ್ಷರು ನಿಮಗೆಲ್ಲ ಗೊತ್ತು, ರಾಜೇಂದ್ರ ಪ್ರಸಾದ್. ಹೌದಾ? ರಾಜೇಂದ್ರ ಪ್ರಸಾದ್, ರೈಟ್. ಹಾವೇರಿಯರು ಯಾರು ಇದ್ದೀರಿ? ಹಾವೇರಿ ಜಿಲ್ಲೆಯವರು. ಇವತ್ತು ನಮ್ಮ ಹಾವೇರಿ ನಗರಕ್ಕೆ ಮುಖ್ಯಮಂತ್ರಿ ಮತ್ತು ಅವರ ತಂಡ, ಡ್ರಾಮಾ, ದೊಡ್ಡ ಡ್ರಾಮಾ ಕಂಪನಿ ಬಂದಿದೆ ಇವತ್ತು. ಓಕೆ, 1000 ದಿನ ಪೂರೈಸಿದ್ರಂತೆ. ಅದಕ್ಕೆ ಭರವಸೆಗಳು 1 ಲಕ್ಷ ಹಕ್ಕುಪತ್ರ ವಿತರಣೆ ಮಾಡ್ತಿದ್ದಾರೆ. 1 ಲಕ್ಷ ಹಕ್ಕುಪತ್ರ ವಿತರಣೆಯನ್ನ ಮಾಡ್ತಿದ್ದಾರೆ. ಎಲ್ಲ ತಾಲೂಕಿಂದ ಜನರು ಸೇರಿಸಿದಾರೆ ಅಲ್ಲಿ. ಓಕೆ, ಒಂದು 7-8 ಕೋಟಿ ರೂಪಾಯಿ ಖರ್ಚು ಮಾಡಾಕ್ತಾರೆ ಈಗ ಅವ್ರು ಅದಕ್ಕೆ. ಏನ್ ಮಾಡ್ತೀರಿ ಇದ್ರಿ ಹಾವೇರಿ ಜಿಲ್ಲೆಯವರು? ದೊಡ್ಡ ಡ್ರಾಮಾ ಕಂಪ್ನಿ ಮತ್ತೇನೈತಿ ಇವ್ರಿಗೆಲ್ಲ ಬುದ್ಧಿ ಕಲಿಸೋವರೆಗೂ ಮತ್ತೆ ಇದಾಗಲ್ಲ ಇವ್ರಿಗೆ. ದರಿದ್ರ ಸರ್ಕಾರ ಅಂದ್ರೆ ಇದೇ ಇರಬೇಕು. ನೇಮಕಾತಿ ಮಾಡಂಗಿಲ್ಲ. ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳ ಖಾಲಿ ಇದಾವೆ, ಆ ಖಾಲಿ ಇರೋ ಹುದ್ದೆಗಳನ್ನು ಭರ್ತಿ ಮಾಡದೇ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ. ಆ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರೋರು ಯಾರು? ಹೌದಿಲ್ರಿ? ದುಡ್ಡಿಲ್ಲ, ದುಡ್ಡಿಲ್ಲ. ಅದಕ್ಕೆ ಸೊ ನೋಡ್ರಿ, ಇವತ್ತು ದುಡ್ಡಿಲ್ಲ ಅಂತಾರಲ್ಲ, ಇವತ್ತು ಕಡಿಮೆ ಅಂದ್ರೆ ಒಂದು 7-8 ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ನಮ್ಮ ಹಾವೇರಿಯಲ್ಲಿ. ಹಾವೇರಿ ನಗರದಲ್ಲಿ 7-8 ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದಾರೆ. ಏನ್ ತಳಿರು ತೋರಣ ನೋಡ್ಬೇಕು ಎಲ್ಲ ಕಡೆನೂ, ಬಂಟಿಂಗ್ಸು, ಅದೆಲ್ಲ ರಾಜಕಾರಣಿಗಳದ್ ಬಂಟಿಂಗ್ಸ್ ಅದನ್ನೆಲ್ಲ ತಗೊಂಡೋಗಿ ಸುಡ್ತಾರ ಅಷ್ಟೇ. ಮತ್ತೆ ಅವ್ರನ್ನೂ ಸುಟ್ಟು ಬಿಡ್ಬೇಕು ಅದೇ ತರ. ಹಂಗಾದ್ರೆ ಚಲೋ ಅದು. ಏನ್ ಮಾಡ್ತೀರಿ? ಎಸ್, ಭಾರತೀಯ ಸಂವಿಧಾನದ 24ನೇ ಅನುಚ್ಛೇದವು ಕಾರ್ಖಾನೆ, ಗಣಿ ಅಥವಾ ಇನ್ಯಾವುದೇ ಅಪಾಯಕಾರಿ ಉದ್ಯೋಗದಲ್ಲಿ ಮಕ್ಕಳನ್ನ ತೊಡಗಿಸಿಕೊಳ್ಳೋದು ನಿಷೇಧಿಸಿದೆ. ಯಾವ ವಯಸ್ಸಿಗಿಂತ ಕೆಳಗಿನವರಿಗೆ ನಿಷೇಧ ಅನ್ವಯಿಸ್ತದೆ? 10, 15, ಸಾರಿ 5, 14, 20, 12 ಅಂತಿದೆ. ಓಕೆ, 1000 ಡೇ ಸೆಲೆಬ್ರೇಷನ್ ರೀ. ಹೌದು, 1000 ಡೇ ಸೆಲೆಬ್ರೇಷನ್ ಇದು. ಎಸ್, ಸೊ 14 ಇಯರ್ಸ್, 14 ವರ್ಷದೊಳಗಿನ ಮಕ್ಕಳನ್ನ ಇಲ್ಲಿ ಕಾರ್ಖಾನೆಗಳಲ್ಲಿ, ಗಣಿಗಳಲ್ಲಿ ಕೆಲಸಕ್ಕೆ ಸೇರಿಸ್ಕೊಳ್ಳೋ ಆಗಿಲ್ಲ. ಓಕೆ, ಬಾಲಕಾರ್ಮಿಕ ಪದ್ಧತಿ ನಿಷೇಧ 23ನೇ ಆರ್ಟಿಕಲ್, ಹೌದಿಲ್ರಿ? 23, 24? ಎಸ್, 23, 24ನೇದು ಶೋಷಣೆ ವಿರುದ್ಧದ ಹಕ್ಕಲ್ವಾ, ಅದ್ರಲ್ಲಿ ಬರುತ್ತೆ. ಓಕೆ, ಶೋಷಣೆ ವಿರುದ್ಧದ ಹಕ್ಕು. ಓಕೆ, ಸೊ ಜೀತ ಪದ್ಧತಿ ನಿಷೇಧ ಮತ್ತು ಬಾಲಕಾರ್ಮಿಕ ಪದ್ಧತಿ ನಿಷೇಧ. ಜೀತ ಪದ್ಧತಿ ಅಂತ ಬಂದಾಗ 23 ಬರುತ್ತೆ, ಬಾಲಕಾರ್ಮಿಕ ಪದ್ಧತಿ 24.
ಭಾರತದ ರಾಷ್ಟ್ರಪತಿಯವರ ವಿಶಿಷ್ಟ ಸಾಧನೆಯ 12 ವ್ಯಕ್ತಿಗಳನ್ನ ರಾಜ್ಯಸಭೆಗೆ ನಾಮಕರಣ ಮಾಡ್ತಾರೆ. ವ್ಯಕ್ತಿಗಳು ಕೆಳಕಂಡ ಯಾವ ವಿಷಯಗಳ ಬಗ್ಗೆ ವಿಶೇಷ ಜ್ಞಾನ ಮತ್ತು ಪ್ರಾಯೋಗಿಕ ಅನುಭವ ಹೊಂದಿರಬೇಕು ಎಂದು ಸಂವಿಧಾನ ತಿಳಿಸ್ತದೆ ಅಂತಿದೆ. ಓಕೆ, ಸೊ ಕ್ರೀಡೆ, ಲಲಿತ ಕಲೆಗಳು, ಸಾಹಿತ್ಯ, ಸಾಮಾಜಿಕ ಸೇವೆ, ಕೈಗಾರಿಕೆ, ಸಾಹಿತ್ಯ, ವಿಜ್ಞಾನ, ಸಮಾಜ ವಿಜ್ಞಾನಗಳು, ಸಾಹಿತ್ಯ, ವಿಜ್ಞಾನ, ಕ್ರೀಡೆ, ಸಾರ್ವಜನಿಕ ವ್ಯವಹಾರ, ಸಾಹಿತ್ಯ, ವಿಜ್ಞಾನ, ಕಲೆಗಳು, ಸಾಮಾಜಿಕ ಸೇವೆ. ನೋಡಿ, ಸೊ 12 ಜನರನ್ನ ಓಕೆ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ. ನಮ್ಮ ಕರ್ನಾಟಕದಿಂದ ಒಬ್ರು ಸುಧಾಮೂರ್ತಿ. ಓಕೆ, ಸುಧಾಮೂರ್ತಿಯನ್ನ ಸಮಾಜ ಸೇವೆನೂ ಅನ್ಬೋದು, ವಿಜ್ಞಾನ ತಂತ್ರಜ್ಞಾನನೂ ಅನ್ಬೋದು, ರೈಟ್. ಇನ್ನು ಇವರು ವೀರೇಂದ್ರ ಹೆಗ್ಗಡೆ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಕೂಡ ನಾಮನಿರ್ದೇಶನ ಮಾಡಿದ್ದಾರೆ. ಓಕೆ, ರೈಟ್. ಇಲ್ಲಿ ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಾಮಾಜಿಕ ಸೇವೆ, ಡಿ ಸರಿಯಾದ ಉತ್ತರ, ಡಿ ಸರಿಯಾದ ಉತ್ತರ. ಸಂಸತ್ತಿನ ಯಾವುದೇ ಸದನದ ನಡಾವಳಿಗಳಲ್ಲಿ ಅಥವಾ ಅದರ ಯಾವುದೇ ಸಮಿತಿಗಳಲ್ಲಿ ಪಾಲ್ಗೊಳ್ಳುವ ಅಧಿಕಾರ ಮುಂದಿನವರಲ್ಲಿ ಯಾರಿಗೆ ಇರುತ್ತದೆ? ನೋಡಿ, ಭಾರತದ ಉಪರಾಷ್ಟ್ರಪತಿಯವರಿಗೆ, ಮುಖ್ಯ ನ್ಯಾಯಮೂರ್ತಿ, ಸಾಲಿಸಿಟರ್ ಜನರಲ್ ಅವರಿಗೆ, ಅಟಾರ್ನಿ ಜನರಲ್ ಅವರಿಗೆ. ಸಂಸತ್ತಿನ ಯಾವುದೇ ಸದನ, ಓಕೆ, ಸದನ ಸಮಿತಿಗಳಲ್ಲಿ ಪಾಲ್ಗೊಳ್ಳುವ ಅಧಿಕಾರ ಅಟಾರ್ನಿ ಜನರಲ್ ಅವ್ರಿಗೆ ಇರ್ತದೆ. ಅಟಾರ್ನಿ ಜನರಲ್ ಮತ್ತು ರಾಜ್ಯದಲ್ಲಾದರೆ ಅಡ್ವೊಕೇಟ್ ಜನರಲ್. ಯಾರು ಬೇಕಾದ್ರೂ ಕೊಡಂಗಿಲ್ಲ. ಓಕೆ, ಬೇರೆಯವ್ರು ಹೋಗಿ ಮಾತಾಡಕ್ ಬರೋದಿಲ್ಲ ಅಲ್ಲಿ, ನಾವು ನೀವೆಲ್ಲ ಮಾತಾಡಕ್ ಬರೋದಿಲ್ಲ. ಓಕೆ, ರಾಜ್ಯ ರಾಜ್ಯಪಾಲರು ಒಂದು ಮಸೂದೆನ ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರ ಪರಿಶೀಲನೆಗೆ ಕಾಯ್ದಿಡಬಹುದು ಅಂತಿದೆ. ಓಕೆ, ಸೊ ರಾಜ್ಯ ರಾಜ್ಯಪಾಲರು ಒಂದು ಮಸೂದೆನ ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರ ಪರಿಶೀಲನೆಗಾಗಿ ಕಾಯ್ದಿಡಬಹುದು ಅಂತ ಇದೆ. ಓಕೆ, ಅದು ಕೇಂದ್ರದ ಮುಂಗಡ ಪತ್ರದ ಮೇಲೆ ಪರಿಣಾಮ ಬೀರುವುದಾಗಿದ್ರೆ, ಅದು ಕೇಂದ್ರ ಅಥವಾ ಸಮವರ್ತಿ ವಿಷಯಕ್ಕೆ ಸಂಬಂಧಿಸಿದ್ರೆ, ಅದು ಸಂಸತ್ ಜಾರಿಗೊಳಿಸಿದ ಯಾವುದೇ ನಿಯಮಕ್ಕೆ ಧಕ್ಕೆ ಮಾಡೋದಿದ್ರೆ ತಮ್ಮ ವಿವೇಚನೆ ಮೇರೆಗೆ ಅಂತಿದೆ. ನೋಡಿ, ರಾಜ್ಯಪಾಲರು ವಿಧಾನಮಂಡಲ ಅನುಮೋದಿಸಿದ ಮಸೂದೆಯನ್ನ ಓಕೆ ಸೊ ರಾಷ್ಟ್ರಪತಿಗಳ ಪರಿಶೀಲನೆ ಕಳಿಸ್ಬೋದು. ಯಾವಾಗ ಕಳಿಸ್ತಾರ ಅವರು ಅಂದ್ರೆ, ಒಂದು ಆ ಮಸೂದೆಯಲ್ಲಿ ಹೈಕೋರ್ಟ್ಗಳ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟದ್ದಿದೆ ಅಂತಂದ್ರೆ, ಅಥವಾ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತಂದ್ರೆ, ಓಕೆ ರೈಟ್. ಸೊ ಅಥವಾ ಎಸ್, ಸೊ ಇಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧ ಅದನ್ನ that is left to the discretionary power of the governor, ರಾಜ್ಯಪಾಲರ ವಿವೇಚನೆಗೆ. ಓಕೆ, ಅಲ್ಲಿ ಉಲ್ಲೇಖ ಮಾಡಿಲ್ಲ ಅವನ. ಓಕೆ, ಬಟ್ ಸಾಮಾನ್ಯವಾಗಿ ಅವರು ಈ ಸಂದರ್ಭಗಳಲ್ಲಿ ರಾಷ್ಟ್ರೀಯ ಹಿತಾಸಕ್ತಿಗೆ ಧಕ್ಕೆ ತರತಕ್ಕಂಥ ಅಂಶ ಇದೆ, ಹೈಕೋರ್ಟಿನ ವ್ಯಾಪ್ತಿಯನ್ನ ಬದಲಾಯಿಸುವ ಅಂಶ ಇದೆ. ಓಕೆ ರೈಟ್, ಅಂತ ಸಂದರ್ಭದಲ್ಲಿ ಅದನ್ನೇನ್ ಮಾಡ್ತಾರೆ, ರಾಷ್ಟ್ರಪತಿಯ ಪರಿಶೀಲನೆಗೆ ಕಳಿಸ್ತಾರೆ. ಓಕೆ, ರಾಷ್ಟ್ರಪತಿ ಅಂಕಿತ ಹಾಕಿದ್ರೆ ಅದು ಜಾರಿಗೆ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ.
ಸ್ಪೋರ್ಟ್ಸ್ ಬರಲ್ವಾ ಅಲ್ವಾ ಸರ್? ಸ್ಪೋರ್ಟ್ಸ್ ಬರಲ್ರಿ, ಸಚಿನ್ ತೆಂಡೂಲ್ಕರ್ ನೇಮಕ ಮಾಡಿದ್ರು. ಆತರ ಸ್ಪೋರ್ಟ್ಸ್ ಅನ್ನ ಆರ್ಟ್ಸ್ ಅಂಡ್ ಕಲ್ಚರ್ಲೇ ತಗೊಂಡಿದ್ದಾರೆ. ಓಕೆ, ಇಲ್ಲಿ ಸ್ಪೋರ್ಟ್ಸ್ ಅನ್ನ ಆರ್ಟ್ ಅಂಡ್ ಕಲ್ಚರ್ ಅಂತ ಏನ್ ಕರಿತೀವಲ್ಲ, ಓಕೆ, ಕಲೆ ಅಲ್ಲೇನೆ ತಗೊಂಡಿದ್ದಾರೆ ಸ್ಪೋರ್ಟ್ಸ್ ಅನ್ನ, ರೈಟ್. ಸೊ ಯಾರು ಬಾಕ್ಸರ್ ಇದ್ರಲ್ಲ, ರೈಟ್, ಮೇರಿ ಕೋಮ್ ಅನ್ನ ನಾಮನಿರ್ದೇಶನ ಮಾಡಿದ್ರು ಮತ್ತು ಸಚಿನ್ ತೆಂಡೂಲ್ಕರ್ನ ನಾಮನಿರ್ದೇಶನ ಮಾಡಿದ್ರು. ಓಕೆ, ಹಾ, ತೆಂಡೂಲ್ಕರ್ ಮತ್ತು ಮೇರಿ ಕೋಮ್ ಇಬ್ಬರನ್ನು ಕೂಡ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿದ್ರು. ಓಕೆ, ಅವ್ರನ್ನ ಆರ್ಟ್ ಅಂಡ್ ಕಲ್ಚರ್ಲೇ ಪರಿಗಣಿಸಿದ್ದಾರೆ. ಎಸ್, ನೆಕ್ಸ್ಟ್ ನೋಡ್ರಿ, ಸಂಬಂಧಿಸಿದ ಅಧಿಕಾರಿಗೆ ಸರ್ವೋಚ್ಚ ನ್ಯಾಯಾಲಯವು ಹೊರಡಿಸಿದ ಒಂದು ಆದೇಶಕ್ಕೆ ಕಾರ್ಯಾಂಗದ ಅನುಮೋದನೆಗೆ ಒಳಪಟ್ಟು ಬದ್ಧನಾಗಿರಬೇಕು, ತನ್ನ ಮೇಲಧಿಕಾರಿ ಅನುಮೋದನೆಗೆ ಒಳಪಟ್ಟು ಬದ್ಧನಾಗಿರಬೇಕು, ಅದು ಕಾನೂನು ನಿಯಮ ಪ್ರಕಾರವಾಗಿದ್ದರೆ ಬದ್ಧನಾಗಿರಬೇಕು, ಯಾವುದೇ ಪೂರ್ವ ಷರತ್ತಿಂದ ಬದ್ಧನಾಗಿರಬೇಕು. ನೋಡಿ, ಯಾವುದೇ ಒಬ್ಬ ಅಧಿಕಾರಿಗೆ ಸರ್ವೋಚ್ಚ ನ್ಯಾಯಾಲಯ ಒಂದು ನಿರ್ದೇಶನ ಹೊರಡಿಸ್ತು, ಅವಾಗ ಎಸ್, ಅವನಿಲ್ಲಿ ಯಾವುದೇ ಪೂರ್ವ ಷರತ್ತಿಂದ ಬದ್ಧನಾಗಿರ್ಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಡ್ತಾ ಇದೆ ಅಂತಂದ್ರೆ ಏನರ್ಥ? ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಡ್ತಾ ಇದೆಪ್ಪ, ಒಂದ್ ವೇಳೆ ಕಾನೂನೇ ತಪ್ಪಾಗಿತ್ತು ಅದನ್ನ ಇಂಟರ್ಪ್ರೇಟ್ ಮಾಡೇ ಕೊಟ್ಟಿರ್ತದ. ಓಕೆ, ರೈಟ್. ಸೊ ಹಂಗಾಗಿ ಇಲ್ಲಿ ಪೂರ್ವ ಷರತ್ತಿಲ್ಲದೆ ಬದ್ಧನಾಗಿರ್ಬೇಕು. Without any prior condition he should be compliant, obliged to obey the direction given by Supreme Court. Okay, so ಭಾರತೀಯ ಸಂವಿಧಾನದ ಪ್ರಕಾರ ರಾಷ್ಟ್ರಪತಿಯವರಿಗೆ ಈ ಕೆಳಕಂಡಂತೆ ಮನವರಿಕೆಯಾದಾಗ ಅಂತ ರಾಜ್ಯಗಳಲ್ಲಿ 356ನೇ ಅನುಚ್ಛೇದದ ಪ್ರಕಾರ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೆ ಮಾಡಬಹುದು. ಹೊರಗಿನ ಆಕ್ರಮಣದಿಂದ ರಾಜ್ಯದ ಭದ್ರತೆಗೆ ಅಪಾಯ ಒದಗಿರುವ ಸಂದರ್ಭ, ರಾಜ್ಯದ ಸಂವಿಧಾನಾತ್ಮಕ ವ್ಯವಸ್ಥೆ ವಿಫಲಗೊಂಡ ಸಂದರ್ಭ, ರಾಜ್ಯದ ಹಣಕಾಸು ಸ್ಥಿರತೆಗೆ ಅಪಾಯ ಒದಗಿಸಿರುವ ಸಂದರ್ಭ, ಆಂತರಿಕ ಗಲಭೆಗಳಿಂದ ರಾಜ್ಯದ ಭದ್ರತೆಗೆ ಅಪಾಯ ಒದಗಲಿರುವ ಸಂದರ್ಭ ಅಂತಿದೆ. ಓಕೆ, ನೋಡಿ, ಎಸ್, ಬಿ ಸರಿಯಾದ ಉತ್ತರ ಬಿ, ರಾಜ್ಯದ ಸಂವಿಧಾನಾತ್ಮಕ ವ್ಯವಸ್ಥೆ ವಿಫಲಗೊಂಡ ಸಂದರ್ಭದಲ್ಲಿ, ಅಂದ್ರೆ ಯಾವುದೇ ಪಕ್ಷಕ್ಕೆ ಬಹುಮತ ಬಂದಿಲ್ಲಪ್ಪ ಅಂತ ಸಂದರ್ಭದಲ್ಲಿ. ಓಕೆ, ಅಂತ ಸಂದರ್ಭದಲ್ಲಿ ಅದನ್ನ ರಾಷ್ಟ್ರಪತಿ ಆಳ್ವಿಕೆ ಇರೋದಕ್ಕೆ ಶಿಫಾರಸು ಮಾಡ್ತಾರೆ. ಓಕೆ, ಎಸ್, ನೆಕ್ಸ್ಟ್ ನೋಡ್ರಿ, ನಮ್ಮ ಸಂವಿಧಾನದ ಭಾಗ 4ರ ಒಳಗೊಂಡಿರುವ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಕುರಿತು ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ವಿವರಿಸುತ್ತದೆ ಅಂತಿದೆ. ನಿರ್ದೇಶಿತ ಗುರಿಗಳನ್ನ ಸಾಧಿಸುವತ್ತ ಕೆಲಸ ನಿರ್ವಹಿಸುವ ಸರ್ಕಾರಗಳಿಗೆ ಸಕಾರಾತ್ಮಕ ಸೂಚನೆಗಳು. ಓಕೆ, ರೈಟ್. ಜನರ ಸ್ವಾತಂತ್ರ್ಯದ ಮೇಲೆ ಅತಿಕ್ರಮಣ ಮಾಡುವುದರಿಂದ ನಿಗಮ ವಿಮುಖಗೊಳಿಸಲು ಸರ್ಕಾರಗಳಿಗೆ ನಿಷೇಧಾತ್ಮಕ ಅಥವಾ ನಕಾರಾತ್ಮಕ ನಿರ್ಬಂಧ ಆದೇಶಗಳು, ದೇಶದ ಘನತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಲು ರಾಜ್ಯಕ್ಕೆ ನಿರ್ದೇಶನ. ಓಕೆ, ಅಲಿಪ್ತತೆ ನೀತಿಯನ್ನು ಪರಿಣಾಮಕಾರಿಯಾಗಿ ಬೆಂಬಲಿಸಲು ದೇಶಕ್ಕೆ ನಿರ್ದೇಶನ ಅಂತಿದೆ. ಅಂದ್ರೆ DPSP. Yes, these are the instruments of instructions. ಹೌದಾ? ಸೊ ಏನು ಸರ್ಕಾರಗಳು ಹೆಂಗ್ ಕೆಲಸ ಮಾಡಬೇಕು, ಏನ್ ಮಾಡಬೇಕು ಅಂತ ನಿರ್ದೇಶನಗಳಿವು. Okay, right. So these are the instruments of instructions that are given by constitution to the states and central government. ಅಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ನೀತಿ ನಿರ್ದೇಶಕ ತತ್ವಗಳು, ಪ್ರತಿಯೊಂದು ಕಾನೂನು, ಪ್ರತಿಯೊಂದು ಯೋಜನೆ, ಓಕೆ, ನೀತಿ ನಿಯಮಗಳು ಎಲ್ಲವೂ ಕೂಡ, ಪಾಲಿಸಿಗಳು ಕೂಡ ಇವೆಲ್ಲ DPSP ಇಂದನೇ ಉದ್ಭವ ಆಗಿರುವಂತವು ಇದಾವೆ. ಓಕೆ, DPSP ಬಿಟ್ಟು ಅವೇನು ಮಾಡೋಕ್ಕಾಗಲ್ಲ. ಕ್ಲಿಯರ್? ಸೊ DPSP ಪ್ರಕಾರನೇ ನಡೆಯೋದು. ಎಸ್, ಸೊ ಕ್ಲಿಯರ್ ಇಲ್ಲಿ? So hope you enjoy the class ಅನ್ನ ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ಸೊ ನಮ್ಮ ಒಂದು Indian polity and constitution course ಇದೆ, ಕರೆಂಟ್ ಅಫೇರ್ಸ್ ಕೋರ್ಸ್ ಬರುತ್ತೆ. ಓಕೆ, ಸೊ ಮತ್ತೆ ಎಕನಾಮಿಕ್ಸ್ ಕೋರ್ಸು ಕೂಡ ಬರುತ್ತೆ. ಸೊ ಕೇವಲ 100 ರೂಪಾಯಿದಲ್ಲಿ ನಿಮಗೆ ಈ ಒಂದು ಕೋರ್ಸು ಸಿಗುತ್ತೆ. ರೈಟ್. ಸೊ ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಈ ಕೋರ್ಸನ್ನು ತೆಗೆದುಕೊಡ್ರಿ. ಕೇವಲ 100 ರೂಪಾಯಿ. ಎಲ್ಲೆಲ್ಲೋ ಒಂದು ಪಾನಿಪುರಿ, ಗೋಬಿ ಮಂಚೂರಿ ತಿಂದು ಕಳೀತಾ ಇರ್ತೀರಿ. ಸೊ ಕ್ವಾಲಿಟಿ ಕ್ಲಾಸ್ ಎಲ್ಲರಿಗೂ ಸಿಗಲಿ, let it affordable to all the students, ಎಲ್ಲ ವಿದ್ಯಾರ್ಥಿಗಳಿಗೂ ಇದು ಅಫೋರ್ಡಬಲ್ ಇರಲಿ ಅಂತ 100 ರೂಪಾಯಿನ ಇಡಲಾಗಿದೆ. ರೈಟ್. ಸೊ ಈ ಒಂದು ಕೋರ್ಸನ್ನು ನಿಮಗೆ ಅಪ್ ಟು 6 ಮಂತ್ವರೆಗೂ ಇದು ಅಕ್ಸೆಸ್ ಇರುತ್ತದೆ. ರೆಕಾರ್ಡೆಡ್ ಕ್ಲಾಸ್ಗಳು ಇರ್ತವೆ, ಲೈವ್ ಕ್ಲಾಸನ್ನು ಕೂಡ ನೋಡ್ಬೋದು. Right, any time you can watch the recorded classes. So ನೀವು ಲೈವ್ ಕ್ಲಾಸ್ ನೋಡೋಕ್ಕಾಗಿಲ್ಲ ಅಂದ್ರೆ, ಓಕೆ, MCQsಗಳು ಕೂಡ ಇದರಲ್ಲಿ ಇರ್ತವೆ. ಪ್ರತಿ ವಾರ ಒಂದು ಮಾಕ್ ಟೆಸ್ಟ್ ಕೂಡ ಇದರಲ್ಲಿ ಇರ್ತದೆ. Okay, so thank you, thank you, thank you. Yes, so ಮತ್ತೆ ನಾಳಿನ ಕ್ಲಾಸಲ್ಲಿ ಭೇಟಿ ಆಗೋಣಂತೆ. Okay, bye.